ಚಿಕ್ಕಬಳ್ಳಾಪುರದಲ್ಲಿ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಲಿದೆ. ಜುಲೈ 26ರಂದು ಚುನಾವಣೆ ನಡೆಯಲಿದ್ದು, ನಗರದ ಕೆಇಬಿ ಭವನದಲ್ಲಿ ಬೆಳಗ್ಗೆ 11ರಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಮತದಾನ ನಡೆಯಲಿದೆ ಅಂತ ತಿಳಿಸಿದರು.
ಈ ಒಂದು ಪತ್ರಿಕಾ ಮಾಧ್ಯಮದವರನ್ನು ಕರೆದಿರುವ ಉದ್ದೇಶ, ಇದೇ ತಿಂಗಳ 26/7/2024ರಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿ ಚುನಾವಣೆ ನಿಗದಿಯಾಗಿದ್ದು, ಈ ಒಂದು ಚುನಾವಣೆಗೆ 4ನೇ ತಾರೀಕಿಂದನೇ ಚುನಾವಣೆ ಪ್ರಕ್ರಿಯೆ ಆರಂಭವಾಗಿತ್ತು. 8ನೇ ತಾರೀಕು 16 ಜನ ಅಭ್ಯರ್ಥಿಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ಒಂದೇ ಒಂದು ಅಧ್ಯಕ್ಷರ ಪೋಸ್ಟ್ ಮಾತ್ರ ಇವತ್ತು ಚುನಾವಣೆ ನಡೀತಾ ಐತೆ. ಈ ಒಂದು ಚುನಾವಣೆ ಪ್ರಕ್ರಿಯೆ ಯಾವ ತರ ನಡೀತಾ ಇದೆ ಅಂದ್ರೆ, ನಡೀತಾ ಇರೋದು ಕ್ರಮ ಸಂಖ್ಯೆ 1 ಮತ್ತು 2ಕ್ಕೆ ಮಾತ್ರ ಇಬ್ಬರು ಅಭ್ಯರ್ಥಿಗಳಿಗೆ ಒಂದೇ ಪೋಸ್ಟ್, ಎರಡು ಅಭ್ಯರ್ಥಿಗಳಿಗೆ ಚುನಾವಣೆ ನಡೀತಾ ಐತೆ. ಬಟ್ ನಮ್ಮ ವಿರೋಧ ಬಣದವರು 5 ಓಟ್ ಹಾಕ್ಬೇಕು, 3 ಓಟ್ ಹಾಕ್ಬೇಕು ಅಂತಂದ್ಬಿಟ್ಟು ಸದಸ್ಯರನ್ನು ಒಂದು ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಯಾವುದೇ ಚುನಾವಣೆ ಪ್ರಕ್ರಿಯೆ ಅವ್ರ ಚುನಾವಣೆ ಆಫೀಸರ್ಗೆ ಫೋನ್ ಮಾಡಿ ಯಾವುದೇ ನಿಯಮ ತಗೊಂತೀರಾ, ಅವರು 5 ಓಟ್ ಹಾಕ್ಬೇಕು, 3 ಓಟ್ ಹಾಕ್ಬೇಕು ಅಂತಂದ್ಬಿಟ್ಟು ಸದಸ್ಯರಿಗೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಅದೇ ತರ ಕಳೆದ 6 ವರ್ಷಗಳಿಂದ ನಮ್ಮ ಜಿಲ್ಲಾ ಕಮಿಟಿಯಿಂದ ಈ ಚಿಕ್ಕಬಳ್ಳಾಪುರ ಜಿಲ್ಲಾ ಮಟ್ಟದಲ್ಲಿ ಯಾವುದೇ ಒಂಥರ ಒಂದು ಗ್ರಾಹಕರಿಗೆ ಮತ್ತು ಗುತ್ತಿಗೆದಾರರಿಗೆ ತೊಂದರೆ ಆದಂತ ಪಕ್ಷದಲ್ಲಿ ನಮ್ಮ ಸಂಘ ಇದೆ, ನಾವು ಬಗೆಹರಿಸ್ತೀವಿ ಅಂತ ಅಂದ್ಬಿಟ್ಟು ಯಾರು ಮುಂದೆ ಬಂದಿಲ್ಲ. ಅಧಿಕಾರಿಗಳಿಗೆ ನಮ್ಮ ಜಿಲ್ಲಾ ಕಮಿಟಿ ಇದೆ ಅಂತಾನೆ ಯಾರಿಗೂ ಭಯ ಇಲ್ಲ. ಅವ್ರಿಗೆ ಇಷ್ಟಕ್ಕೆ ಬಂದ ಕಾನೂನು ಮನ ಬಂದಂಗೆ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಜಿಲ್ಲಾ ಕಮಿಟಿಗಳಲ್ಲಿ ಹೋಗಿ ಅಲ್ಲಿ ಕಸನೂ ಗುಡಿಸ್ತಾ ಇಲ್ಲ. ಮೊನ್ನೆ ಎಲೆಕ್ಷನ್ ಆಫೀಸರ್ ಬಂದಿದ್ರು, ಏನಪ್ಪಾ ನಿಮ್ಮ ಜಿಲ್ಲಾ ಕಮಿಟಿ ಕಸ ಗುಡಿಸೋರೇ ಇಲ್ಲ ಅಂತ. ಈ ಒಂದು ಪತ್ರಿಕಾ ಮಾಧ್ಯಮದವರನ್ನು ಕರೆದಿರುವ ಉದ್ದೇಶ, ಇದೇ ತಿಂಗಳ 26/7/2024ರಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿ ಚುನಾವಣೆ ನಿಗದಿಯಾಗಿದ್ದು, ಈ ಒಂದು ಚುನಾವಣೆಗೆ 4ನೇ ತಾರೀಕಿಂದನೇ ಚುನಾವಣೆ ಪ್ರಕ್ರಿಯೆ ಆರಂಭವಾಗಿತ್ತು. 8ನೇ ತಾರೀಕು 16 ಜನ ಅಭ್ಯರ್ಥಿಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ಒಂದೇ ಒಂದು ಅಧ್ಯಕ್ಷರ ಪೋಸ್ಟ್ ಮಾತ್ರ ಇವತ್ತು ಚುನಾವಣೆ ನಡೀತಾ ಐತೆ. ಈ ಒಂದು ಚುನಾವಣೆ ಪ್ರಕ್ರಿಯೆ ಯಾವ ತರ ನಡೀತಾ ಇದೆ ಅಂದ್ರೆ, ನಡೀತಾ ಇರೋದು ಕ್ರಮ ಸಂಖ್ಯೆ 1 ಮತ್ತು 2ಕ್ಕೆ ಮಾತ್ರ ಇಬ್ಬರು ಅಭ್ಯರ್ಥಿಗಳಿಗೆ ಒಂದೇ ಪೋಸ್ಟ್, ಎರಡು ಅಭ್ಯರ್ಥಿಗಳಿಗೆ ಚುನಾವಣೆ ನಡೀತಾ ಐತೆ. ಬಟ್ ನಮ್ಮ ವಿರೋಧ ಬಣದವರು 5 ಓಟ್ ಹಾಕ್ಬೇಕು, 3 ಓಟ್ ಹಾಕ್ಬೇಕು ಅಂತಂದ್ಬಿಟ್ಟು ಸದಸ್ಯರನ್ನು ಒಂದು ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಯಾವುದೇ ಚುನಾವಣೆ ಪ್ರಕ್ರಿಯೆ ಅವ್ರ ಚುನಾವಣೆ ಆಫೀಸರ್ಗೆ ಫೋನ್ ಮಾಡಿ ಯಾವುದೇ ನಿಯಮ ತಗೊಂತೀರಾ, ಅವರು 5 ಓಟ್ ಹಾಕ್ಬೇಕು, 3 ಓಟ್ ಹಾಕ್ಬೇಕು ಅಂತಂದ್ಬಿಟ್ಟು ಸದಸ್ಯರಿಗೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಅದೇ ತರ ಕಳೆದ 6 ವರ್ಷಗಳಿಂದ ನಮ್ಮ ಜಿಲ್ಲಾ ಕಮಿಟಿಯಿಂದ ಈ ಚಿಕ್ಕಬಳ್ಳಾಪುರ ಜಿಲ್ಲಾ ಮಟ್ಟದಲ್ಲಿ ಯಾವುದೇ ಒಂಥರ ಒಂದು ಗ್ರಾಹಕರಿಗೆ ಮತ್ತು ಗುತ್ತಿಗೆದಾರರಿಗೆ ತೊಂದರೆ ಆದಂತ ಪಕ್ಷದಲ್ಲಿ ನಮ್ಮ ಸಂಘ ಇದೆ, ನಾವು ಬಗೆಹರಿಸ್ತೀವಿ ಅಂತ ಅಂದ್ಬಿಟ್ಟು ಯಾರು ಮುಂದೆ ಬಂದಿಲ್ಲ. ಅಧಿಕಾರಿಗಳಿಗೆ ನಮ್ಮ ಜಿಲ್ಲಾ ಕಮಿಟಿ ಇದೆ ಅಂತಾನೆ ಯಾರಿಗೂ ಭಯ ಇಲ್ಲ. ಅವ್ರಿಗೆ ಇಷ್ಟಕ್ಕೆ ಬಂದ ಕಾನೂನು ಮನ ಬಂದಂಗೆ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಜಿಲ್ಲಾ ಕಮಿಟಿಗಳಲ್ಲಿ ಹೋಗಿ ಅಲ್ಲಿ ಕಸನೂ ಗುಡಿಸ್ತಾ ಇಲ್ಲ. ಮೊನ್ನೆ ಎಲೆಕ್ಷನ್ ಆಫೀಸರ್ ಬಂದಿದ್ರು, ಏನಪ್ಪಾ ನಿಮ್ಮ ಜಿಲ್ಲಾ ಕಮಿಟಿ ಕಸ ಗುಡಿಸೋರೇ ಇಲ್ಲ ಅಂತ. ಈ ಒಂದು ಪತ್ರಿಕಾ ಮಾಧ್ಯಮದವರನ್ನು ಕರೆದಿರುವ ಉದ್ದೇಶ, ಇದೇ ತಿಂಗಳ 26/7/2024ರಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿ ಚುನಾವಣೆ ನಿಗದಿಯಾಗಿದ್ದು, ಈ ಒಂದು ಚುನಾವಣೆಗೆ 4ನೇ ತಾರೀಕಿಂದನೇ ಚುನಾವಣೆ ಪ್ರಕ್ರಿಯೆ ಆರಂಭವಾಗಿತ್ತು.
ಪ್ರಸಿದ್ಧರಾದಂತಹ ಮೆಡಿಕಲ್ ನಮ್ಮ ಶ್ರೀನಿವಾಸಣ್ಣವರು ಅವರು ಕೂಡ ಉಪಸ್ಥಿತರಿದ್ದಾರೆ. ಅವರು ಕೂಡ ಆತ್ಮೀಯ ಸುಸ್ವಾಗತ ಕೋರುತ್ತೇನೆ. ಅವರು ಕೂಡ ಉಪಸ್ಥಿತ.